ಅಥಣಿ ಅಥಣಿ ಅಂದ್ರೆ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ನಡೆಯುವಂಥ ಘಟನೆಗಳು ಯಾವ ಥರ ನಡೆಯುತ್ತೆ ಅನ್ನೋದು. ಈಗ ಒಬ್ಬ ರೈತ ಯಾವ ಥರ ಕಷ್ಟಪಡ್ತಾನೆ, ಯಾವ ಥರ ಜೀವನ ಫೇಸ್ ಮಾಡ್ತಾನೆ, ಈ ಸಿನಿಮಾದ ಕಥೆ ಆಗಿರುತ್ತೆ. ನಾವು ಕೆಲವೊಂದ್ಸಲ ಎಲ್ಲ ಕಡೆ ಕೇಳ್ತೀವಿ, ಒಬ್ಬ ರೈತ ಯಾವ ಥರ ಕಷ್ಟಪಡ್ತಾನೆ ಹಂಗೆ ಹಿಂಗೆ ಅಂತೆಲ್ಲ ಸುಮಾರು ಜನ ಮಾತಾಡ್ತಾರೆ. ಆದ್ರೆ ರೈತನ ಕಷ್ಟ ಯಾರು ಕೇಳಲ್ಲ. ಒಬ್ಬ ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲ ಹೊಗಳುತ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ರೈತಂಗೆ ಕಷ್ಟ ಬಂದಾಗ ಯಾವ ಸರ್ಕಾರ ಯಾವ ಜನ ಕೂಡ ಮುಂದೆ ಬರಲ್ಲ. ಇಲ್ಲಿ ರೈತರಿಗೆ ಸಿಗ್ಬೇಕಾದಂತ ಸೌಲಭ್ಯಗಳು ಯಾವುದೇ ತರ ಸಿಗಲ್ಲ. ಅದರಿಂದ ಇದೊಂದು ಟೈಟ್ಲ್ ಇಟ್ಕೊಂಡು ಅಥಣಿ ಅಂತ ಒಂದು ಗ್ರಾಮ ಅಲ್ಲಿ ಇಟ್ಕೊಂಡು ಮಾಡಿರೋಂಥ ಕತೆ ಇದೊಂದು ರೈತರಿಗೋಸ್ಕರ ಮಾಡಿರೋಂಥ ಸಿನಿಮಾನೇ. ದಯವಿಟ್ಟು ಮುಂದಿನ ತಿಂಗಳು ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದೀನಿ. ಈ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಮಾಡಿದ್ದಾರೆ, ಪ್ರತಿಯೊಬ್ರು ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ಗಳೆಲ್ಲ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಟ್ರೈಲರ್ ತೋರಿಸಿದ್ರಲ್ಲ, ರೈತರದ್ದು ಅಂತ ಹೇಳಿದ್ರಿ. ರೈತರಿಗೆ ಸಂಬಂಧಪಟ್ಟಿದ್ದು ಯಾರೋ ಒಂದಷ್ಟು ವಿಜುವಲ್ಸ್ ಕೂಡ ಹಾಕ್ಬೇಕಿತ್ತಲ್ಲ.
ಸರ್ ಸಿನಿಮಾ ನೋಡಿ ಸರ್, ಗೊತ್ತಾಗುತ್ತೆ.
ಅಂದ್ರೆ ರೈತರ ಬಗ್ಗೆ ಎಷ್ಟು ಹೇಳಿದಾಗ ಅವ್ರ ಹೊಲ ಹೊಲ ಅಥವಾ ಏನೋ ಒಂದು ರೈತರ ಸಂಬಂಧಪಟ್ಟ ಇಲ್ಲಿ ನಮ್ಗೆ ಕಾಣ್ಬೇಕಲ್ಲ ಯಾವ್ದಾರ ಒಂದು.
ಹೌದೌದು, ಸಿನಿಮಾದ ಎಲ್ಲ ಇದೆ ಸರ್.
ನೀವು ಸಿನಿಮಾ ಪೂರ್ತಿ ನೀವು ರೈತರ ಬಗ್ಗೆ ಇಲ್ಲಿ ಮಾತಾಡ್ಬಿಟ್ಟು ರೈತರು ಒಂದೇ ಒಂದು ಶಾಟ್ ಕೂಡ ಅಲ್ಲಿ ಇಲ್ಲ.
ಇದು ಸಸ್ಪೆನ್ಸ್ ಥ್ರಿಲ್ಲರ್ ಸರ್. ಅದಕ್ಕೆ ಸರ್ ಸಿನಿಮಾ ಜನ ಥಿಯೇಟರ್ ಬರ್ಬೇಕು ಅಂತಲೇ ಮಾಡಿರೋದು ಸರ್. ಯಾರು ಜನ ಥಿಯೇಟರ್ ಬರ್ತಾ ಇಲ್ಲ ಈ ನಡುವೆ ಕನ್ನಡ ಸಿನಿಮಾ ನೋಡ್ತಾ ಇಲ್ಲ ಸರ್.
ನೀವು ಹಾಕ್ತಿದ್ರು ಹಾಕ್ದೇ ಇದ್ರು ಜನ ಬಿಟ್ರೆ ಬಂದೇ ಬರ್ತಾರೆ, ಹಂಗೇನಿಲ್ಲ.
ಸರ್ ಈ ಸಿನಿಮಾದ ನೋಡಿದ್ಮೇಲೆ ಎಲ್ಲರಿಗೂ ಅರ್ಥ ಆಗುತ್ತಿದೆ ರೈತರ ಸಿನಿಮಾನ ಅಲ್ಲಿ ಬೇರೆ ಸಿನಿಮಾ RR ಸಿನಿಮಾನ ಅಂತ.
ಇದು RR ಸಿನಿಮಾನ ಯಾವ ಸಿನಿಮಾ ಹಂಗಾರೆ?
ಸರ್ ಇದು ಸಸ್ಪೆನ್ಸ್ ಥ್ರಿಲ್ಲರ್, RR ಅಲ್ಲ, ಇದು ರೈತರ ಬಗ್ಗೆ, ಮೇನ್ ಸಿನಿಮಾ ರೈತರ ಬಗ್ಗೆ. ನಾನು ಟ್ರೈಲರ್ ಇಲ್ಲ ನಾನು ಬಿಟ್ಕೊಟ್ಟಿಲ್ಲ, ಯಾಕೆಂದ್ರೆ ಜನ ಥಿಯೇಟರ್ ಬಂದು ನೋಡಿದ್ರೆ ನೀವು ಹೇಳಿದ ಉತ್ತರ ಸಿಗುತ್ತೆ ಸರ್.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಸರ್ ಇದೊಂದು 30 ಡೇಸ್ ಶೂಟ್ ಮಾಡಿದೆ ಸರ್. 30 ಡೇಸ್ 35 ಡೇಸ್ ಆಗಿದೆ ಸರ್. 4 ಸಾಂಗ್ ಇದೆ, 4 ಫೈಟ್ ಇದೆ. ಲೊಕೇಶನ್ ತುಮಕೂರು, ಬೆಂಗಳೂರು, ರಾಮನಗರ, ಹೊನ್ನಾವರ ಈ ಕಡೆ ಎಲ್ಲ ಶೂಟ್ ಮಾಡಿದೀವಿ. ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಹರ್ಷ ಕಾಗೋಳ್ ಅಂತ.
ಹತ್ತು ಶೂಟಿಂಗ್ ಮಾಡಲಿಲ್ವಾ?
ಏನ್ ಸರ್?
ಹತ್ತು ಶೂಟಿಂಗ್
ಅಥಣಿ ಶೂಟಿಂಗ್ ಮಾಡಿಲ್ಲ ಸರ್, ಅಥಣಿ ಶೂಟಿಂಗ್ ಮಾಡಿಲ್ಲ. ನಾವು ಇಲ್ಲೇ ಎಲ್ಲ ಕಡೆ ಶೂಟ್ ಮಾಡಿ, ಯಾಕೆಂದ್ರೆ ಅಥಣಿ ಸಿಕ್ಕಾಪಟ್ಟೆ ದೂರ ಆಯ್ತು ಸರ್, ಅದಕ್ಕೆ ಮಾಡೋಕ್ಕಾಗಿಲ್ಲ
ದೂರಕ್ಕೆ ಯಾಕೆ?
ಸರ್. ಜನಗಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಕೊಡಬೇಕು. ನಾವು ಶೂಟಿಂಗ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ರೆ, ಯಾಕೆಂದ್ರೆ ನಾವು ಅಲ್ಲಿ ಗಂಟೆ ಹೋಗಿ ನಾವು ಮಾಡ್ತಿರೋದು ಒಂದೇನೋ ಸ್ಮಾಲ್, ನಮ್ಮ ರೈತರು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಸರ್. ನಾವು ಅಲ್ಲೆಲ್ಲ ಹೋಗಿ ಶೂಟಿಂಗ್ ಮಾಡೋಕೆ ಸ್ವಲ್ಪ ತೊಂದರೆ ಆಗುತ್ತೆ, ಅದಕ್ಕೆ ಇಲ್ಲೇ ಮುಗಿಸಿದ್ದೀವಿ ಸರ್.
ಸರ್, ಇದೆಲ್ಲ ರೈತರಿಗೆ ಸಂಬಂಧಪಟ್ಟನ ಅಥವಾ ಅಥಣಿಗೆ?
ಎಲ್ಲಾ ರೈತರಿಗೂ ಸಂಬಂಧಪಟ್ಟ ಮೇಡಮ್.
ಮತ್ತೆ ಅಥಣಿ ಮೂಲದ ಕತೆ ಅಂತ ಹೇಳ್ದಂಗಿತ್ತು.
ಅಥಣಿಲಿ ನಾವು ಸಿನಿಮಾದಲ್ಲಿ ಏನ್ ತೋರಿಸಿದೀನೋ ಅದು ಆ ಕಡೆ ಭಾಗ ಜಾಸ್ತಿ ನಡೀತಾ ಇದೆ.
ಮತ್ ನೀವು ರಿಯಾಲಿಟಿ ತೋರ್ಸ್ಬೇಕಲ್ವಾ?
ರಿಯಾಲಿಟಿ ತೋರಿಸ ಸಿನಿಮಾದಲ್ಲಿ ತೋರಿಸಿದೀವಿ ಮೇಡಮ್. ಯಾಕೆಂದ್ರೆ ನಾವು ಪ್ಲಾನ್ ನಮ್ಗೆ ಟೈಟ್ ಇಟ್ಕೊಂಡು ಸಿನಿಮಾ ಮಾಡಿದೀವಿ. ನಾವು ಅಲ್ಲೇ ಜನ ಫುಲ್ ಟೋಟಲಿ ಕರ್ನಾಟಕ ಜನಗಳಿಗೆ ರೈತರು ಎಲ್ಲಾ ಕಡೆಗಿದ್ದಾರೆ ಮೇಡಮ್. ಮಂಡ್ಯದಾಗಿಲ್ವಾ ರೈತರು, ಮೈಸೂರಾಗಿಲ್ವಾ, ತುಮಕೂರಾಗಿಲ್ವಾ, ಎಲ್ಲಾ ಕಡೆಗೂ ರೈತರಿದ್ದಾರೆ. ಹಂಗಂತ ಹೇಳ್ಬಿಟ್ಟು ಯಾವ್ದು ರೈತರು ಅಂತ ಹೇಳ್ತಾ ಇಲ್ವಲ್ಲ.
ಅಥಣಿ ಅಂದ ತಕ್ಷಣ ನಮ್ಗೆ ಆ ಭಾಷೆ, ಅಲ್ಲಿನ ಪ್ರದೇಶದ ಬಗ್ಗೆ ನಮಗ್ ಬೇರೆ ತರ ಇರುತ್ತೆ.
ಈ ಭಾಷೆ ಈ ಸಿನಿಮಾದಾಗ ಇಲ್ಲ ಮೇಡಮ್, ಎಲ್ಲ ಟೋಟಲಿ ಒಂದೇ ತರ ಇದೆ. ನಾನು ಬರೀ ಅಥಣಿ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿ, ಯಾಕೆಂದ್ರೆ ಎಲ್ರಿಗೂ ಇಷ್ಟ ಆಗ್ಬೇಕು ಸಿನಿಮಾ, ಎಲ್ಲರೂ ಮಾತ್ರ ನೋಡೋದಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ. ಯಾಕೆಂದ್ರೆ ರೈತ ಅಂದ್ರೆ ಒಂದೇ ಮೇಡಮ್, ಒಂದೇ ತರನೇ ಬರೋದು, ಒಂದೇ ತರ ಅಕ್ಕಿ ಬೆಳೆಯೋದು, ಒಂದೇ ತರ ರಾಗಿ ಬೆಳೆಯೋದು. ರೈತ ಅಂದ್ರೆ ರೈತನೇ, ಬೇರೆ ಬೇರೆ ಏನಿರಲ್ವಲ್ಲ.
ಟೈಟ್ಲಿಗೆ ಅಲ್ಲಿ ಸೊಗಡಿನ ಬಗ್ಗೆ ಮಾತಾಡ್ತೀರ, ಸೊಗಡಿರುತ್ತಾ ಅನ್ನೋದು
ಇಲ್ಲ ಇಲ್ಲ, ಆ ತರ ಏನಿಲ್ಲ, ಇದ್ರಾಗೆಲ್ಲ ಒಂದು ನಾರ್ಮಲ್ ಕನ್ನಡ.
ಟೈಟ್ಲು ಸಹ ಕಾಲ್ಪನಿಕನೇ. ನಿಮ್ಗೆ ಹೇಳ್ಬೇಕು ಏನಂತ ಗೊತ್ತಾ, ನೀವು ಅಥಣಿಂದಾಗ ಎಲ್ಲರೂ ತಲೆಗೆ ಹೋಗೋದು
ಅದು ಗೊತ್ತಾಯ್ತು ಗೊತ್ತಾಯ್ತು ಸರ್, ನೀವು ಹೇಳ್ತಿರೋದು ನನ್ಗೆ ಅರ್ಥ ಆಯ್ತು.
ಅಲ್ಲಿನ ಸೊಗಡು ಚಿಂತನೆ ಮಾಡ್ತಾರೆ ಜನ.
ಹೌದೌದು
ಜಾಸ್ತಿ ಆಡಿಯನ್ಸ್ ಸಿನಿಮಾ ನೋಡೋರು ಆ ಕಡೆನೇ ಇದ್ದಾರೆ.
ಹೌದೌದು, ನಿಜ ನಿಜ.
ಯೋಚನೆ ಮಾಡ್ಬೇಕು ಅಂತ.
ಇಲ್ಲ.
ಸಮರ್ಥ ಅವರೇ, ಅವ್ರು ಹೇಳ್ತಾ ಇರುವಂತದ್ದು ಅಥಣಿ ಅಂತ ನೀವು ಟೈಟಲ್ ಇಟ್ಕೊಂಡ್ಮೇಲೆ ಯಾಕೆ ಆ ಟೈಟಲ್ ಇಟ್ಕೊಂಡಿದ್ದು ಅಥಣಿ ಅಂತ?
ಹಾ ಹಾ ಅಥಣಿ ಅಂದ್ರೆ ಇದು ಒಬ್ಬ ರೈತರು ಯಾವ ತರ ಕಷ್ಟ ಪಡ್ತಿರೋದು ಎಲ್ಲಾ ಕಡೆಗೂ ತುಂಬಾ ತೊಂದರೆಗಳಿದೆ, ಆದ್ರೆ ಆ ಭಾಗದಲ್ಲಿ ಜಾಸ್ತಿ ಇದೆ. ಆ ಮುಖಾಂತರ ಆ ಥಿಯೇಟರ್ನ ಚಾಯ್ಸ್ ಮಾಡಿದೆ. ಓಕೆ, ಧನ್ಯವಾದ, thank you.
Direction ಜೊತೆಗೆ ನೀವು ನಾಯಕರಾಗಿ
ಹಾ, ನಾಯಕನಾಗಿ ಡೈರೆಕ್ಷನ್ ಮಾಡಿದ್ನಿ. ಇವ್ ನಮ್ಮ ಸಿನಿಮಾದ ನಮ್ಮ ಪ್ರೊಡ್ಯೂಸರ್ ಕೂಡ ಒಬ್ಬ ರೈತರು. ನಾನು ಅವ್ರಿಗೆ ಕತೆ ಹೇಳಿದಾಗ ರೈತರ ಬಗ್ಗೆ ಕತೆ ಇದೆ, ನಾನ್ ಮಾಡ್ತೀನಿ ಅಂತ ಅವ್ರು ಮುಂದೆ ಬಂದು ನಮ್ಗೆ ಸಪೋರ್ಟ್ ಮಾಡಿ ಮಾಡ್ಕೊಟ್ಟಿದ್ದಾರೆ.
ಸರ್, ಸಬ್ ಟೈಟಲ್ ಬಗ್ಗೆ ಒಂಚೂರು ಹೇಳಿ ಸರ್. ಧರಣಿ ಮಂಡಲ ಮಧ್ಯದೊಳಗೆ.
ಧರಣಿ ಮಂಡಲ ಮಧ್ಯದೊಳಗೆ ಅಂದ್ರೆ ಈ ನಾವೊಂದು ಈ ಭೂಮಿಲಿ ಯಾವ ತರ ಕಷ್ಟ ಪಡ್ತಾ ಇದ್ದಾರೆ ರೈತರು ಭೂಮಿಗೋಸ್ಕರ, ಅದ್ರ ಬಗ್ಗೆ. ಏಕೆಂದ್ರೆ ಈಗ ನಾವು ಎಷ್ಟೋ ಕಡೆ ನೋಡಿದೀವಿ, ಉಳಿಯೋನೆ ಭೂಮಿ ಒಡೆಯ ಅಂತ ಕಾನ್ಸೆಪ್ಟ್ ಬಂದ್ಮೇಲೆ ಎಷ್ಟು ಜನಕ್ಕೆ ಅವರು ಸರ್ಕಾರ ಮಾಡ್ಕೊಟ್ಟಿರ್ಬೋದು, ಬಟ್ ಜನಗಳಿಗೆ ಅಲ್ಲಿರೋದೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದರಿಂದ ಜನ ತುಂಬಾ ತೊಂದರೆಯಲ್ಲಿದ್ದಾರೆ. ಅವ್ರಿಗೆ ಇನ್ನೂ ಅದು ಕ್ಲಾರಿಟಿ ಸಿಕ್ಕಿಲ್ಲ ಇಲ್ಲಿವರೆಗೂ. ಅವಾಗ ಹೇಳಿದ್ದಾರೆ ಉಳಿಯೋನೆ ಭೂಮಿ ಒಡೆಯ ಒಡೆಯ ಅಂತ, ಆದ್ರೆ ಯಾರಿಗೂ ಇನ್ನೂ ಎಷ್ಟೋ ಜನಗಳಿಗೆ ಅವ್ರ ಜಮೀನುಗಳು ಅವ್ರಿಗೆ ಸಿಕ್ಕಿಲ್ಲ. ಆ ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದೀನಿ.
ಸರ್ಕಾರಕ್ಕೆ ಗಮನ ಸೆಳೆಯುವಂಥದ್ದು ಏನಿದೆ ಈ ವಿಷಯದಲ್ಲಿ?
ಹಾ, ಇದೆ ಸರ್ ಸ್ವಲ್ಪ.
ರೈತರ ಕಷ್ಟ ಅಂದಾಗ ಸರ್ಕಾರ ಬರ್ಬೇಕು, ಸರ್ಕಾರ ಕುಂತ್ಬೇಕಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದೇ ಲೈನ್ ಅಂದ್ರೆ ಹೊಸ
ಇಲ್ಲ ಇಲ್ಲ, ಸರ್ಕಾರ ಅನ್ನೋದ್ಕಿಂತಲೂ ಇದು ಅವರು ಒಂದು ಯೋಜನೆ ಮಾಡಿದ್ರು, ಅದರಿಂದ ಜನಗಳಿಗೆ, ಅದರಿಂದ ಎಷ್ಟು ಜನಕ್ಕೆ ಒಂದು 100ರಲ್ಲಿ ಒಂದು 50% ಮಾತ್ರ ಜನಗಳಿಗೆ ಅದು ಜಮೀನು ಸಿಕ್ಕಿದೆ, ಮಿಕ್ಕರಿಗೆ ಸಿಕ್ಕಿಲ್ಲ. ಆದ್ರೆ ನಾವು ಅಂದ್ಕೊಂಡಿದೀವಿ ಅದು ಅವಾಗ ಮಾಡ್ಬಿಟ್ಟಿದ್ರೆ ಎಲ್ಲಾ ಜನಗಳು ಸಿಕ್ಬಿಟ್ಟಿದೆ, ಎಲ್ಲರೂ ಖುಷಿಯಾಗಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ಎಷ್ಟೋ ಜನ ಈಗಲೂ ಒದ್ದಾಡ್ತಿದ್ದಾರೆ. ಎಕ್ಸಾಂಪಲ್ ನಾನು ಕೂಡ ಒದ್ದಾಡ್ತಾ ಇದೀನಿ ಸಿನಿಮಾದಲ್ಲಿ. ನಮ್ ಜಮೀನ್ಗೋಸ್ಕರ ನಾನು ಕೂಡ ಒದ್ದಾಡ್ತಾ ಇದೀನಿ. ಯಾಕೆಂದ್ರೆ ಅವಾಗ ಮಾಡಿರೋ ತಪ್ಪುಗಳು ನಮ್ಮಿಂದೂ ಸರಿ ಮಾಡ್ಕೊಳಕ್ಕಾಗಿಲ್ಲ. ಆದ್ರೆ ಹೇಳ್ಬೇಕು, ನನಗೂ ಸ್ವಲ್ಪ ಪ್ರಾಬ್ಲಮ್ ಇದೆ
ಯಾವ ಊರು?
ಸರ್. ನಮ್ದು ತುಮಕೂರು ದಾವಣದೋಸಳ್ಳಿ ಅಂತ,
ನಿಮ್ದು ಎಷ್ಟು ಎಕರೆ ಇದೆ?
ನಮ್ದು ಒಂದು 4 ಎಕರೆ ಇದೆ. ಇದೇ ರೀತಿ ಎಷ್ಟೋ ಜನಗಳಿಗೆ ಸಿಕ್ಕಾಪಟ್ಟೆ ತೊಂದರೆಗಳು ಆಗ್ತಾ ಇದೆ ಸರ್. ಅದರಿಂದ ಒಂದು ಮಾಡಿರೋಂಥ ಸಿನಿಮಾ, ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಕನ್ನಡ ಸಿನಿಮಾ ನೋಡ್ತಿರೋ ಜನ ಕಡಿಮೆ ಆಗಿದ್ದಾರೆ, ದಯವಿಟ್ಟು ಕನ್ನಡ ಸಿನಿಮಾ ನೋಡಿ. ಬೇರೆ ಭಾಷೆನ ನೋಡೋದ್ಕಿಂತ ನಮ್ಮ ಕನ್ನಡದನ್ನ ಬೆಳೆಸಿದ್ರೆ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀವಿ ಅಂತ ಹೇಳ್ತೀನಿ ಸರ್.
ಸ್ಪೆಷಲ್ ಅಂದರೆ ಏನು ಹೇಳ್ಬೇಕು ಮೇಡಮ್?
ರೈತ ಪರ ಕಾಳಜಿ ಹೊಂದಿರುವಂತ ಒಂದು ಸಿನಿಮಾದ ಕತೆ ಚೆನ್ನಾಗಿರೋದ್ರಿಂದ, ನಾನೊಬ್ಬ ಸಣ್ಣ ರೈತ. ಇವ್ರು ಹೇಳ್ದಾಗೆ ನಂದು ಜಮೀನು ಲಿಟಿಗೇಷನ್ ಇದೆ. ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದ್ದಾರೆ. ಆ ಅರ್ಜಿಲಿ ಅಲ್ಪ ಸ್ವಲ್ಪ ನಮ್ಮ ಫ್ಯಾಮಿಲಿಗೂ ದಕ್ಕಿದೆ. ಇನ್ನೂ ಈಗಲೂ ಉಳುತ್ತಲೇ ಇದ್ದೀವಿ. ಇಷ್ಟು ವರ್ಷದಿಂದ ಹಕ್ಕುಪತ್ರ ಬಂದಿಲ್ಲ. ಅರ್ಜಿನೂ ಹಾಕಿದ್ದೀವಿ, ಎಲ್ಲ ಆಗಿದೆ. ಇದೇ ತರ ನಮ್ಮ ಊರಲ್ಲೂ, ನಮ್ಮ ಏರಿಯಾದಲ್ಲಿ ಅಂತಾನೆ ದೊಡ್ಡಬಳ್ಳಾಪುರ ತಾಲೂಕು ಅಂದ್ರೆ ಸುಮಾರು ಸಾವಿರಾರು ಜನಕ್ಕೆ ಪೆಂಡಿಂಗ್ ಇದೆ. ಈ ಸಿನಿಮಾದ ಸಾರಿ, ಸಿನಿಮಾದ ಕತೆ ಬಂದು ರೈತ ಪರ ಕಾಳಜಿ ಹೊಂದಿರುವಂತ ಸಿನಿಮಾ ಅಂತೇಳಿ ನಾನು ಒಬ್ಬ ಸಣ್ಣ ರೈತನಾಗಿ ಇದಕ್ಕೆ ಬಂಡವಾಳ ಹೂಡಿಕೆ ಮಾಡ್ಬೇಕು ಅನ್ನಿಸ್ತು, ಹೂಡಿಕೆ ಮಾಡಿದ್ದೀನಿ. ಜನರ ಪ್ರೋತ್ಸಾಹ ಹೇಗಿರುತ್ತೆ ಅಂತ ನಾನು ಕಾದ್ ನೋಡ್ಬೇಕಾಗಿದೆ. ದಯವಿಟ್ಟು ಎಲ್ಲ ಕನ್ನಡಿಗರಿಗೂ ಹೇಳೋದಿಷ್ಟೇ, ಇದು ರೈತ ಪರ ಕಾಳಜಿ ಹೊಂದಿರುವಂತ ಸಿನಿಮಾ. ನೀವೇ ನೋಡಿ ಹೇಳ್ಬೇಕು, ಇದು ಹೇಗಿದೆ, ಏನು ಎತ್ತ, ಕಾಳಜಿ ಹೊಂದಿದೆಯಾ ಇಲ್ವಾ, ನೀವು ಕಾಳಜಿ ಹೊಂದಿರೋ ಸಿನಿಮಾ ಅಂತ ಹೇಳಿ ಸುಳ್ಳು ಹೇಳ್ತಿದ್ದೀರಾ ಅಥವಾ ನಿಜವಾಗ್ಲೂ ಆ ತರ ಸಿನಿಮಾ ಇದೆಯಾ ಅಂತ ನೀವೇ ನೋಡಿ ಹೇಳ್ಬೇಕು ನಮ್ಗೆ.
ರೈತರು ಬಂಡವಾಳ ಹಾಕಿದ್ರಿ, ನಿಮ್ದು ಅದೇ ರೈತರ ಬಿಸ್ನೆಸ್ ದುಡ್ಡು ಹಾಕಿದ್ರೆ ಅಥವಾ ಬೇರೆ ಏನೋ ಬಿಸ್ನೆಸ್ ಮಾಡ್ತಾರೆ?
ಸರ್, ಬೇರೆ ಬಿಸ್ನೆಸ್ ಏನು ಇಲ್ಲ ಸರ್. ನಾನು ಒಂದು 8 ಹಸು ಇದ್ದು, ಸ್ವಲ್ಪ ವ್ಯವಸಾಯ ಸಣ್ಣ ಪುಟ್ಟ ಮಾಡ್ತೀನಿ. ಇನ್ನ ಜಮೀನಿಂದ ಆಗಿರ್ಬೋದು, ಇನ್ನೊಂದು ಸಣ್ಣ ಪುಟ್ಟ ಟ್ರಾನ್ಸಾಕ್ಷನ್ ಮಾಡ್ಕೊಂಡಿದ್ದೀನಿ.
ಯಾಕಂದ್ರೆ ಸಿನಿಮಾ ದುಡ್ಡು ಹಾಕ್ಬೇಕಾದ್ರೆ ಒಂದಷ್ಟು ಕಷ್ಟ ಆಗುತ್ತೆ.
ಇಲ್ಲ ಅಂತ ಏನಿಲ್ಲ ಸರ್. ಹೌದೌದು,
ಅದು ತುಂಬಾ ಫೇಸ್ ಮಾಡಿದ್ರ ಅಂತ ನಾನು ಕೇಳ್ತೇನೆ.
ಇಲ್ಲ ಫೇಸ್ ಮಾಡಿದ್ದೀನಲ್ಲ ಸರ್, ತೆರಿಗೆ ತರ ಪ್ರಯತ್ನ ಮಾಡಿದ್ದೀನಿ. ಈಗ ಟ್ರೈಲರು
ಸಿನಿಮಾ ಮಾಡ್ಬೇಕು ಅನ್ಸಿದ್ಯಾ ಸರ್ ನಿಮಗೆ?
ಸರ್, ರೈತ ಪರ ಕಾಳಜಿ ಹೊಂದಿರುವಂತ ಸಿನಿಮಾ ಕತೆ ಕೇಳಿದೆ. ರೈತರಿಗೆ ಇದರಿಂದ ಒಂದು ಮೆಸೇಜು ಇದೆ. ಪ್ರತಿಯೊಬ್ರು ಸರ್, ಈ CM ಕೂಡ ಕುಂತ್ಕೊಂಡು ನೋಡಿ ಇದನ್ನ ರೈಟ ರಾಂಗ್ ಅಂತ ಹೇಳ್ಬೋದು ಸರ್. ನಾನು ಸೈಡ್ ರೋಲ್ ಮಾಡಿದ್ದೀನಿ ಸರ್. ನನಗೇನು ಸಂಪೂರ್ಣ ಆಸಕ್ತಿ ಏನಿರ್ಲಿಲ್ಲ, ಆದ್ರೂ ಸರ್ ರೈತ ಪರ ಕಾಳಜಿ ಹೊಂದಿರೋ ಸಿನಿಮಾ ಬಂಡವಾಳ ಹಾಕಿದಿರಾ, ಯಾವ್ದನ ಒಂದು ರೋಲ್ ಮಾಡಿ ಸರ್ ಅಂತ ಒತ್ತಾಯ ಮಾಡಿದ್ರು. ನಾನು ಆದ್ರಿಂದ ಸೈಡ್ ರೋಲ್ ಮಾಡಿದ್ದೀನಿ.
First of all thank you, ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಮಳೆ ಇದ್ರೂ ಬಂದಿದ್ದಕ್ಕೆ thank you so much. Sir ಎಲ್ಲ ಹೇಳ್ದಾಗೆ ಒಂದು ಒಳ್ಳೆ ಮೂವಿ, ಒಂದು ಒಳ್ಳೆ ಸಂದೇಶ ಕೊಡುತ್ತೆ. ಪ್ಲೀಸ್ ಎಲ್ಲರೂ ಹೋಗಿ ನೋಡಿ ಹಾರೈಸಿ. ಆ್ಯಂಡ್ ಹೊಸ ಟೀಮ್, ಹೊಸ ಪ್ರಯತ್ನ, ನನ್ನ ಒಂದು ಮೊದಲನೇ ಮೂವಿ.
ನೋಡಿ ಸಪೋರ್ಟ್ ಮಾಡಿ.
ಏನು ಪಾತ್ರ ಏನಾಗಿದೆ?
Heroine sir.
Heroine ಏನ್ ಮಾಡ್ತಾರೆ?
ಇದರಲ್ಲಿ ನಾನು ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಸರ್.
ಹಾಡಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ.
ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಎರಡು ಅಂದ್ರೆ ಒಂದು ಹೋರಾಟಗಾರ್ತಿಯಾಗಿನೇ ಮಾಡಿದ್ದೀನಿ ಸರ್. ರೈತರಿಗೆ ನ್ಯಾಯ ಕೊಡಿಸುವ ಒಂದು ರೋಲ್ ಇದೆ.
ಎಲ್ಲ ಧನ್ಯವಾದಗಳು. ಮಳೆ ಇದ್ರೂ ಸಹ ನಮ್ಮ ಪ್ರೋಗ್ರಾಮ್ಗೆಲ್ಲ ಬಂದು ಶುಭ ಹಾರೈಸ್ತಾ ಇದ್ದೀರಾ. ಇಲ್ಲಿ ಅಥಣಿ ಅನ್ನೋ ಸಮರ್ಥ ಅವರು ನಿರ್ದೇಶನ ಮಾಡಿದ್ದಾರೆ. ನಾವು ಯಾವ ಸಿನಿಮಾ ಮಾಡಿದ್ರು ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇರ್ತಾರೆ. ನಾವು ಅವ್ರು ಯಾವ ಸಿನಿಮಾ ಮಾಡಿದ್ರು ನಾವು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇರ್ತೀವಿ. ಅವ್ರಿಗೆ ನಮ್ಮ ಸಪೋರ್ಟು, ನಮ್ಗೆ ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ. ಇದರಲ್ಲಿ ನಾವು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡಿದ್ವಿ. ತುಂಬಾ ಚೆನ್ನಾಗೈತೆ ಕತೆ. ನಾವು ಇದಕ್ಕೆ ಸ್ಕ್ರಿಪ್ಟ್ ವರ್ಕಿಗೆಲ್ಲ ಇನ್ವಾಲ್ವ್ ಆಗಿದ್ದು, ಅದರಿಂದ ಸಾಂಗ್ಗಳು ಚೆನ್ನಾಗಿ ಬಂದಿದ್ದಾವೆ. ಈ ಅಥಣಿನ ಟೈಟ್ಲು ಒಂದು ಕಾಲ್ಪನಿಕ ಅಷ್ಟೇನೆ, ಬಟ್ ಅಲ್ಲೇ ಅಥಣಿಲೇ ನಡೀತೆ ಅಂತ ಅನ್ನೋ ಒಂದು ಕಲ್ಪನೆ ಇಲ್ಲ. ನಾವು ಒಂದು ಅಥಣಿ ಟೈಟ್ಲು ಚೆನ್ನಾಗಿದೆ ಅಂತ ಹೇಳಿ ಫಿಕ್ಸ್ ಮಾಡಿದ್ದೀವಿ.
ಡೈರೆಕ್ಷನ್ ಸಪೋರ್ಟ್ ಮಾಡಿಲ್ಲ.
ಹೌದು, ಸಪೋರ್ಟ್ ಆಗಿ ನಿಂತ್ಕೊಂತೀವಿ ಸರ್ ಎಲ್ಲದಕ್ಕೂ. ಚೆನ್ನಾಗಿ ಬಂದಿದೆ ಮೂವಿ, ಎಲ್ಲರೂ ನೋಡಿ ನಮ್ಮ ಪ್ರೊಡ್ಯೂಸರ್ನ ಉಳಿಸಿ ಅಂತ ಕೇಳ್ಕೊತಾ ಇದ್ದೀವಿ.
ಎಲ್ಲ ಗ್ರೇಟ್ ಪರ್ಸನ್ಸ್ ಬಂದಿದ್ದೀರಾ, ಬಹಳ ಖುಷಿ ಆಯಿತು. ಅದು ನಮ್ಮ ಮಾಧ್ಯಮ ಮಿತ್ರರು, ಸೋಷಿಯಲ್ ಮೀಡಿಯಾದವರು, ಪತ್ರಕರ್ತರು ಎಲ್ಲ. ನಾವು ಆ್ಯಕ್ಚುಲಿ ಮಳೆಯಿಂದಾಗಿ ಎಲ್ಲ ಏನೇನಾಗುತ್ತೋ ಅಂತ ಅನ್ಕೊಂಡಿದ್ವಿ ಡೌಟಲ್ಲಿ, ಬಟ್ ಒಂದು ಕಾಳಜಿ ವಹಿಸಿ ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಬಂದಿದ್ದೀರಾ, ಧನ್ಯವಾದಗಳು. ಈ ಚಿತ್ರದಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದೀನಿ. ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು. ಕೊಟ್ಟಿರೋ ಪಾತ್ರನ ಅಚ್ಚುಕಟ್ಟಾಗಿ ನಿಭಾಯಿಸಿದೀನಿ ಅಂತ ಅನ್ಕೊಂತೀನಿ. ಅದು ಡೈರೆಕ್ಟರ್ ಹೇಳ್ಬೇಕು, ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳ್ಕೊಟ್ಟಿದ್ದನ್ನ ಮಾಡುವಂತ ಕೆಲಸ ಅಷ್ಟೇ ನಮ್ದು. ಅದರಲ್ಲೂ ಒಂದು ಫೈಟ್ಸು ಕೂಡ ಎಲ್ಲ ಇತ್ತು.
ಡಾಕ್ಟರ್
ಡಾಕ್ಟರ್ ಫೈಟು ಆಕ್ಚುಲಿ villain ಒಬ್ರು ಬಾಲರಾಜ್ ವಾಡಿ ಅವರು, ಅವ್ರ ಜೊತೆ ಇರ್ತೀನಿ. ಅವ್ರ ಹಂಗೂ ಒಂದೆರಡು ಒದೇನೋ ಬಿತ್ತು ಮಾಡುವಾಗ, ಹೊಟ್ಟೆಗೆ ಹೊಡೆದಾಕ್ಬಿಟ್ರು. ಅಂದ್ರೆ ಮಾಮೂಲಿ ಮಾಡಕ್ ಹೋಗಿ ಮಿಸ್ ಆಗುತ್ತಲ್ಲ ನಾನ್ ಸಿಂಕು, ಆ ಥರ ಮಿಸ್ ಆಗಾಯ್ತು.
ಇನ್ಸ್ಪೆಕ್ಟರ್ ರೋಲ್ ಮಿಸ್ ಆಗಿ ಅದು ಬಂದಿದೆ.
ಹಾ ಹಾ ಅಂದ್ರೆ ನಾನು ಅದೇ ಇದೆ ಅಂತ ಪಾತ್ರ ಯಾವತ್ತು ಇದ್ ಮಾಡಲ್ಲ. ಪಾಲಿಗೆ ಬಂದಿದ್ ಪಂಚಾಮೃತ, ಕಾಯಕವೇ ಕೈಲಾಸ ಅನ್ಕೊಂಡು ಬಂದಿದ್ದ ಪಾತ್ರನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾಕಂದ್ರೆ ಅವಾಗಿಂದನೂ ನಮ್ಮಪ್ಪ ಹೇಳ್ಕೊಟ್ಟಿದ್ದು ಅದೇ, ನಾನು ನಮ್ಮ ಮಕ್ಳಿಗೆ ಹೇಳ್ಕೊಡೋದು ಅದೇ, ಏನ್ ಬರುತ್ತೋ ಜೀವನದಲ್ಲಿ ಫ್ಲೋ ಜೊತೆ ಹೋಗ್ತಾ ಇರಿ ಅಂತ. ಅದೇ ರೀತಿ ಒಂದು ಫ್ಲೋ ಜೊತೆ ಹೋಗ್ತಾ ಇರೋದು ನಮ್ಮ ಕರ್ತವ್ಯ. ಅದೇ ರೀತಿ ಅನ್ನದಾತರಿಂದ ನನಗೆ ಒಂದೆರಡು ದಿನ ಅನ್ನ ಸಿಕ್ಕಿದೆ. ಯಾಕಂದ್ರೆ ಅವ್ರು ಕೊಡೋ ಸಂಭಾವನೆ, ಯಾಕಂದ್ರೆ ಅದು ಒಂದು ಪ್ಯೂರಿಟಿ ಇರುತ್ತೆ. ಯಾಕಂದ್ರೆ ಒಬ್ಬ ರೈತ ಸಿನಿಮಾ ಮಾಡಿರುವಂಥವ್ರು, ಆ ಒಂದು ಪ್ಯೂರಿಟಿ ನಿಜವಾಗ್ಲೂ ಖುಷಿ ಕೊಡುವಂಥದ್ದು.
ಟ್ರೈಲರ್ ನೋಡಿದ್ರೆ ಒಂದು ಕುತೂಹಲ ಇದೆ. ಯಾಕಂದ್ರೆ ಕತೆ ಬಗ್ಗೆ ನನಗೆ ಪೂರ ಹೇಳಿಲ್ಲ, ಬಿಟ್ಕೊಟ್ಟು ಇಲ್ಲ ಡೈರೆಕ್ಟ್ರು. ಯಾಕಂದ್ರೆ ಬಿಟ್ಕೊಡೋದು ಇಲ್ಲ, ಗೊತ್ತಲ್ವಾ, ಬೇರೆ ಕೋ ಆರ್ಟಿಸ್ಟ್ಗಳ ಹತ್ರ ಅದಲ್ಲೇ ಒಂದು ಸಸ್ಪೆನ್ಸ್ ಆಗಿರ್ಲಿ ಅಂತ. ಬಟ್ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಹೊಸ ಟೀಮು. ಮೇಯ್ನ್ ಆಗಿ ನಮ್ಮ ಅನ್ನದಾತರಿಗೆ ಒಳ್ಳೇದಾಗ್ಬೇಕು, ಅವ್ರಿಗೆ ಒಳ್ಳೇದಾಗಿ ಈ ಸಿನಿಮಾಯಿಂದ ಇನ್ನೊಂದಷ್ಟು ಗಳಿಸಿ ಇನ್ನೂ ಒಂದಷ್ಟು ಜಮೀನ್ ತಗೊಳ್ಳಿ, ಇನ್ನೂ ಒಂದಷ್ಟು ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾ ಮಾಡ್ಲಿ ಅಂತ ಕೇಳ್ಕೊಂತೀನಿ. ಅದೇ ರೀತಿ ಡೈರೆಕ್ಟರ್ ಕೂಡ ಬಹಳ ಸಪೋರ್ಟಿಂಗ್ ಆಗಿದ್ದಾರೆ ಅವರ ಟೀಮ್ಗೆ ಪ್ರತಿಯೊಬ್ರು ಕೂಡ. ಬಟ್ ಇನ್ನೂ ಒಂದಷ್ಟು ಜನ ಬರ್ಬೇಕಿತ್ತು ಅಂತ ಹೇಳಿದ್ರು. ಇನ್ನೂ ಒಂದಷ್ಟು ಯಾರು ನಾವು ಆಕ್ಟ್ ಮಾಡಿದ್ರಲ್ಲ, ಬಹುಶಃ ಅವ್ರವರು ಕೆಲವು ಬ್ಯುಸಿ ಇದರಿಂದ ಬಂದಿಲ್ಲ. ಬಟ್ ಎನಿವೇ ಅವ್ರ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ ಟೀಮ್ಗೆ. ಒಳ್ಳೇದಾಗ್ಲಿ ಎಲ್ಲರಿಗೂ. ಸಿನಿಮಾ ಆದಷ್ಟು ಬೇಗ ತೆರೆ ಕಾಣುತ್ತೆ. ಮುಂದಿನ ಯಾವತ್ತು ರಿಲೀಸು ಅಂತ ಮುಂದಿನ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ. ಆಮೇಲೆ ರಾಕೇಶ್ ಅವರು ಕೂಡ ಮಾಡಿದ್ದಾರೆ, ನೋಡಿದಿರ ನೀವು ಟ್ರೈಲರ್ ಅಲ್ಲಿ. ಅವರ ಆತ್ಮಕ್ಕೂ ಶಾಂತಿ ಸಿಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಜವಾನ್, ಜೈ ಕಿಸಾನ್.
ಆ ಬಾಲರಾಜು ಸರ್ ಹತ್ರ ಒಂದು ಗನ್ಮ್ಯಾನ್ ಆಗಿ ನಿಂತ್ಕೊಂಡಿರೋದು, ಅಂದ್ರೆ ಒಂದು ವಿಲನ್ ರೋಲು. ನನ್ನ ಪಾತ್ರಕ್ಕಿಂತ ಆ ಸಿನಿಮಾದಲ್ಲಿ ಒಳ್ಳೊಳ್ಳೆ ಕಲಾವಿದರು ಆಕ್ಟ್ ಮಾಡಿದ್ದಾರೆ. ನಾವು ಆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಬೇಕು ಅಂತ ಹೇಳಿ ನಮ್ಮ executive producer Rajani sir phone ಮಾಡಿ ಹೇಳಿದ್ರು. ನಮ್ಗೆ ನಾವು ಏನಾದ್ರೂ ಒಂದು ಕಲಾ ಸೇವೆ ಮಾಡಬೇಕು ಅಂತೇಳಿ ತುಂಬಾ ಹಂಬಲಿಕೆ ಇತ್ತು. ಅವ್ರೊಂದು ಫೋನ್ ಮಾಡಿದಾಗ ಹೋದ್ವಿ, ಪಾತ್ರ ಮಾಡಿದ್ವಿ. ಅದರ ನಂತರ ಈ ಸಿನಿಮಾ ಸಂಪೂರ್ಣ ಆಗೋದಕ್ಕೆ ನಾವು ಸಹಕರಿಸಿದ್ವಿ. ಈಗ ತಾವೆಲ್ಲ ಕ್ವಶನ್ ಕೇಳಿದ್ರಿ, ಧರಣಿ ಮಂಡಲ ಮಧ್ಯದೊಳಗೆ ಅನ್ನೋದೇನು, ಅಥಣಿ ಅಂತ ಯಾಕೆ ಇಟ್ಟಿದ್ದೀರಂತ. ದಯವಿಟ್ಟು ಯಾರು ತಪ್ಪು ತಿಳ್ಕೊಂಬೇಡಿ, ಅದ್ರ ಬಗ್ಗೆ ಒಂದು ವಿಶ್ಲೇಷಣೆ ಕೊಡ್ತೀನಿ. ಧರಣಿ ಮಂಡಲ ಮಧ್ಯದೊಳಗೆ ಅಂತಂದ್ರೆ ಇಡೀ ಭೂಮಂಡಲದಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಪ್ರತಿ ನಿಮಿಷ ಪ್ರತಿ ಸೆಕೆಂಡು ನಡೆಯುವಂತ ಒಂದು ನೈಜ ಘಟನೆ. ಅದು ಸಿನಿಮಾದವರು ಯಾವುದು ಕಾಲ್ಪನಿಕ ಮಾಡಲ್ಲ. ಎಲ್ಲೋ ನಡೆದಿರೋದು, ಎಲ್ಲೋ ಕೇಳಿರೋದು, ಯಾವುದೋ ಅನುಭವ, ಎಲ್ಲೋ ಓದಿರುವಂಥದ್ದು, ಅದ್ರ ಬಗ್ಗೆನೇ ಸಿನಿಮಾ ಮಾಡ್ತಾರೆ. ಸಿನಿಮಾ ಬೇರೆ ಅಲ್ಲ, ನಿಜ ಜೀವನ ಬೇರೆ ಅಲ್ಲ ಸರ್. ಹಾಗಾಗಿ ಧರಣಿ ಮಂಡಲ ಮಧ್ಯೆ ಅಂತ ಇಟ್ಟಿರೋದು ಈ ಒಂದು ಬೇಸಿಕ್ಕಿಗೆ. ಎರಡನೇದು ಅಥಣಿ. ಈ ಅಥಣಿ ಅಂತಾನೆ ಇಡಬೇಕು ಅಂತಂದ್ರೆ ಹೆಸರು ತುಂಬಾ ಚೆನ್ನಾಗಿದೆ, ಇದುವರೆಗೂ ಯಾರು ಟೈಟ್ಲು ರಿಜಿಸ್ಟರ್ ಮಾಡಿಸಿಲ್ಲ. ಅಥಣಿ ಅನ್ನೋದು ತಾಲೂಕು ವಿಜಯಪುರದ ಆ ಥರದ್ದೇನೂ ಅಲ್ಲ ಸರ್, ದಯವಿಟ್ಟು. ಅದು ಒಂದು ಗ್ರಾಮ, ಕಾಲ್ಪನಿಕ ಗ್ರಾಮ. ಈಗ ಮಾಲ್ಗುಡಿ ಡೇಸ್ ಅಂತ ಮಾಡಿದ್ರು ದಿವಂಗತ Shankar Nag sir, RK Narayan sir ಅವರ ಒಂದು ಕಾದಂಬರಿ ಆಧಾರಿತ. ಹಾಗಾಗಿ ಮಾಲ್ಗುಡಿ ಡೇಸ್ ಎಲ್ಲೂ ಇಲ್ಲ ಸರ್.
ಸರ್, ಮಾಲ್ಗುಡಿ ಅಂದ್ರೆ ಮಲ್ಲೇಶ್ವರಮು, ಬಸವನಗುಡಿ.
ಹಾಗಾಗಿ
ಹೌದು.
ಹೌದು ಹೌದು ಹೌದು, ಇರ್ಬೋದು ಮೇಡಮ್. ಹಾಗಾಗಿ ಅಥಣಿ ಅನ್ನೋದು ಒಂದು ಕಾಲ್ಪನಿಕ ಗ್ರಾಮ. ಆ ಗ್ರಾಮದಲ್ಲಿ ನಡೀತಕ್ಕಂಥ ಕತೆ ನಮ್ಮ ಗ್ರಾಮದಲ್ಲೂ ನಡೀತಾ ಇದೆ. ಇಡೀ ಧರಣಿ ಮಂಡಲ ಮಧ್ಯದಲ್ಲಿ ಯಾವುದೋ ಒಂದು ಗ್ರಾಮದಲ್ಲಿ ಪ್ರತಿ ಸೆಕೆಂಡು ಪ್ರತಿ ನಿಮಿಷನೂ ನಡೀತಾ ಇದೆ. ಇದನ್ನು ವಿಶ್ಲೇಷಣೆ ಕೊಡ್ತಾ ಇದ್ದೀನಿ. ಮತ್ತೆ ದಯವಿಟ್ಟು ಪತ್ರಿಕಾ ಮಿತ್ರರಲ್ಲಿ, ಮಾಧ್ಯಮ ಮಿತ್ರರಲ್ಲಿ ಮತ್ತೆ ಸೋಷಿಯಲ್ ನೆಟ್ವರ್ಕ್ ಎಲ್ಲ ಸ್ನೇಹಿತರಲ್ಲಿ ನಮ್ದೊಂದು ಸಣ್ಣ ಕಲಾವಿದನಾಗಿ ಒಂದು ಬೇಡಿಕೆ ಏನು ಅಂತಂದ್ರೆ, ಇವತ್ತು ಕನ್ನಡ ಸಿನಿಮಾಗಳು ಅತಿ ಹೆಚ್ಚು ಜನನ ತಲುಪೋದಿಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ತಾವೆಲ್ಲರೂ ಮನಸ್ಸು ಮಾಡಿದ್ರೆ ಒಂದು ಒಳ್ಳೆ ಕತೆ ಇದೆ, ಆ ಕತೆನ ಒಬ್ಬ ಒಳ್ಳೆ ಅನ್ನದಾತ ನಿರ್ಮಾಣ ಮಾಡಿದ್ದಾರೆ. ಅವ್ರ ಕಷ್ಟ ಸುಖ ಏನಾದ್ರೂ ಇರ್ಲಿ, ಅವರೊಂದು ಸೇಫ್ ಆದ್ರು ಅಂತಂದ್ರೆ ಮತ್ತೆ ಒಳ್ಳೊಳ್ಳೆ ಕತೆಗಳು ಸಿನಿಮಾಗಳು ಬರ್ತವೆ. ಕನ್ನಡವನ್ನ ನಾವೆಲ್ಲ ಹೋರಾಟ ಮಾಡಿ ಕನ್ನಡಕ್ಕೆ ಜೈ ಕನ್ನಡಕ್ಕೆ ಜೈ ಅಂತೀವಿ. ಸಿನಿಮಾ ಮುಖಾಂತರನು ಕನ್ನಡನ ಉಳಿಸ್ಕೊಬೋದು ಸರ್. ಇದು ನನ್ನ ಒಂದು ನಂಬಿಕೆ, ಅಂದ್ರೆ ನನ್ನ ಅನುಭವ.
ಏನೋ ಅಂತಿದ್ದಿಲ್ಲ, ನಾನು ಸಿನಿಮಾದಲ್ಲಿ ಒಂದು ಚಿಕ್ಕ ಪಾರ್ಟ್ ಕಲಾವಿದನಾಗಿ ಮಾಡಿದ್ದೀನಿ. ಕನ್ನಡ ಪ್ರೇಕ್ಷಕರು ಈ ಸಿನಿಮಾ ನೋಡಿ ಅಭಿಮಾನಿ ದೇವರುಗಳು ನಮ್ಮ ಸಿನಿಮಾ ಗೆಲ್ಸಿದ್ರೆ ಸಾಕು, ಅದನ್ನ ನಾವು ಬೇಡ್ಕಂತೀವಿ. ನಿಮ್ದು ಸಹಕಾರ ಇಂಪಾರ್ಟೆಂಟು, ನಿಮ್ ಸಹಕಾರದಿಂದ ಈ ಸಿನಿಮಾ ಚೆನ್ನಾಗಿ ಓಡ್ಲಿ ಅಂತ ನಾನು ಆಸೆ.
ನಾನು ಹೇಳ್ಬೇಕಾಗ್ತದೆ, ನನಗೂ ಈ ಸಿನಿಮಾದಲ್ಲಿ ಸಣ್ಣ ಪಾತ್ರ ಕೊಟ್ಟಿದ್ದಾರೆ, ಇನ್ಸ್ಪೆಕ್ಟರ್ ರೋಲು. ಅದರಿಂದ ನಮಗೂ ತುಂಬ ಖುಷಿಯಾಗುತ್ತೆ. ಅದರಿಂದ ನಾವು ಬಂದಿರೋಂಥ ಎಲ್ಲ ಮಾಧ್ಯಮದವ್ರಿಗೂ, ಪತ್ರಕರ್ತರಿಗೂ, ಇಲ್ಲಿ ಕುಂತಿರೋಂಥ ಎಲ್ಲ ಗಣ್ಯಾತಿಗಳಿಗೂ ಧನ್ಯವಾದ ತಿಳಿಸ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ.